ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂತಹ ಇತಿಹಾಸ ಪ್ರಸಿದ್ಧ ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿದ್ದೀವಿ. ಕೊಡದಗುಡ್ಡ ಅಂತಕ್ಕಂಥ ಒಂದು ಊರಲ್ಲಿ ಕೊಡದಗುಡ್ಡದ ವೀರಭದ್ರೇಶ್ವರ ಸ್ವಾಮಿ ಅರ್ಚಕರು. ನಮಸ್ಕಾರ ಗುರುಗಳಿಗೆ.
ನಮಸ್ಕಾರ ಸರ್.
ಸರ್, ತಮ್ಮ ಹೆಸರು?
ರುದ್ರಮುನಿ ಸ್ವಾಮಿ.
ರುದ್ರಮುನಿ ಸ್ವಾಮಿಯವರು. ಸರ್, ಡಾಕ್ಟರ್ ಸಾಯಿಲಿ ಕನೆಕ್ಟ್ ಆಗಿ ಒಂದು 7ನೇ ವರ್ಷ ಇದು.
7ನೇ ವರ್ಷ.
7ನೇ ವರ್ಷ.
7ನೇ ವರ್ಷ.
ಸುಮಾರು 900 ಗಿಡಕ್ಕೆ ಆವರೇಜು ನಿಮಗೆ 1.5 ಎಕರೆ ಆವರೇಜ್ ಕಟ್ಟಿದ್ರು ಕೂಡ ಸುಮಾರು ಒಂದು 96 ಕ್ವಿಂಟಲ್ ಇಂಥ ಟೆಂಪ್ರೇಚರಲ್ಲೂ ಕೂಡ ಈ ವರ್ಷ ತಗೊಂಡದ್ದು 96 ಕ್ವಿಂಟಲ್ 1 ಎಕರೆಗೆ. ಹೌದ್ರಾ ಗುರುಗಳೇ? ಚೆನ್ನಾಗಿ ಬಂದತ್ತಲ್ವ?
ಚೆನ್ನಾಗಿ ಚೆನ್ನಾಗಿ.
ಜಗಳೂರು ತಾಲೂಕಿನ ಮಣ್ಣು ಬಂಗಾರ ಬೆಳೀತಕ್ಕಂಥ ಮಣ್ಣು.
ಹೌದು ಸರ್.
ಹೌದು ಸಮರೇ?
ಹೌದು ಸರ್.
ಅಮ್ಮ, ಈ ನಿಮ್ಮ ಪ್ರಕಾರ ಡಾಕ್ಟರ್ ಸಾಹೇಬ್ ನಿಮಗೆ ಅರ್ಥ ಆಗಿದ್ದಲ್ಲಿ ಹೆಂಗೆ, ಯಾರು ಒಬ್ಬ ಭಕ್ತರ ಮುಖಾಂತರ ಆಗಿತ್ತಲ್ಲ?
ಭಕ್ತರ ಮುಖಾಂತರ ಆಗಿತ್ತು ಸರ್. ನಾ ಅಂದ್ರೆ ಮೊಬೈಲ್ ನಮ್ಮ ಮನೆಯವ್ರು ನೋಡೋದೇ ಅವು ಜಾಸ್ತಿ, ಯಾವ್ಯಾವ ನೋಡ್ತಿರ್ತವೆ ನಾವು.
ಒಬ್ಬರು ಶಾಸ್ತ್ರ ಬರ್ದಾರ ಪರಿಚಯ ಇದ್ರು ಸರ್ ಕೂಡ್ಲಿ ತಾಲೂಕು.
ಹಾಂ, ಆದ್ರಿಂದ
ಹಾಂ,
ಅವರು ಅವರ
ಮೊಬೈಲ್ನಾಗ ಅವನೇ ನೋಡ್ತಿದ್ರಲ್ಲ, ಇದನ್ನೊಂದ್ಸರಿ ಟ್ರೈ ಮಾಡ್ಬೇಕು ಅಂತ.
ಭಕ್ತರು ನಿಮಗೆ
ಹಾಂ,
ಪರಿಚಯ.
ಕಳಿಸ್ಕೊಟ್ರಲ್ಲ, ಇದನ್ನು
ಹ್ಞೂ ಸರ್.
ಕಳಿಸ್ಕೊಟ್ಟಿದ್ರು ಅದು.
ಕಳಿಸ್ಕೊಟ್ರಲ್ಲ, ಭಕ್ತರು ಕಳಿಸ್ಕೊಟ್ರು, ಬಳಸಿದ್ರಿ, ಚೆನ್ನಾಗಾತು.
ಹಾಂ, ಹ್ಞೂ, ಬಳಸಿದ್ವಿ. ಹ್ಞೂ.
ಎಕರೆ 96 ಕ್ವಿಂಟಲ್ ಆವರೇಜ್ ಲೆಕ್ಕ ಮಾಡಿದ್ದೀವಿ ನಾವು, ಹೌದಾ?
ಹ್ಞೂ ಸರ್.
900 ಗಿಡಕ್ಕೆ ಫಸಲಿಗಿರೋದು ಇಲ್ಲಿ.
ಹೌದು.
ನೀವು ಮನಸ್ಸು ಮಾಡಿದರೆ ಇಲ್ಲಿಂದ ಒಂದು 200 ಕ್ವಿಂಟಲ್ ದಾಟಿಸ್ಬೋದು ಅನ್ನೋದು. ಯಾಕಂದ್ರೆ ನಿಮ್ಗಿರೋ ಗಿಡ, ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಗೋಟು, ಈಗಿರ್ತಕ್ಕಂಥ ಗರ್ಭ, ಈಗಿರ್ತಕ್ಕಂಥ ಗರಿ ಇನ್ನೂ ಚೇಂಜ್ ಆಗ್ಬೇಕು ಅನ್ನೋದಾದರೆ ಒಂದಿಷ್ಟು ಕೆಳಗೆ ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತಕ್ಕಂಥ ಕೆಲಸ ಮಾಡಬೇಕು.
ಹ್ಞೂ.
ಕೋಟ್ಯಾನು ಕೋಟಿ ಮಣ್ಣಿನ ಜೀವಿಗಳನ್ನ ಪುನರುತ್ಪಾದನೆ ಮಾಡ್ತಕ್ಕಂಥ ರೀಜನರೇಷನ್ ಆಫ್ ಸಾಯಿಲ್ ಮಾಡ್ಕಂತ ಹೋದರೆ, ಸಾವಯವ ತ್ಯಾಜ್ಯ ಸೃಷ್ಟಿ ಮಾಡೋದು, ಒಂದಿಷ್ಟು ಸ್ಲರಿ ಮಾಡ್ಕಂತ ಹೋಗ್ಬಿಟ್ರೆ, ಇದು ಬಿಟ್ರೆ ಮತ್ತೇನಾರು ಕೆಲಸ ಐತಾ?
ಏನು?
ಏನಿಲ್ಲ.
ಹೌದಲ್ಲ ಸುಮ್ಮನೆ ಸ್ವಾಮಿ ಸೇವೆ ಮಾಡ್ತೀರಿ, ಈ ತೋಟ ನಿರ್ವಹಣೆ ಮಾಡೋದು ಉತ್ತಮ ಅಂತ.
ಹಾಂ ಸರ್. ಆಯ್ತು. ಹೌದು ಸರ್.
ಇನ್ನೂ ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ ಅನ್ನೋದು ನಮ್ಮ ಸಲಹೆ.
ಆಯ್ತು ಸರ್.
Thank you ಗುರು, Thanks ಅಮ್ಮ.
ಸರಿ ಸರ್.
ಸರಿ.
ಓಕೆ, ಒಳ್ಳೇದಾಗಲಿ.
ಬರ್ರಿ ಸರ್. ಆಯ್ತು ಸರ್.
ವೀರಭದ್ರೇಶ್ವರ ಸ್ವಾಮಿ ತಮಗೆ ಒಳ್ಳೇದಾಗಲಿ.
ಎಲ್ಲರಿಗೂ ಒಳ್ಳೇದಾಗಲಿ ಸರ್. ನೀವು ಕಾಲಿಟ್ಟು ಹೆಚ್ಚಿಗೆ ಮಾಡಿದಾಗ ಏನೋ ಸ್ವಲ್ಪ ಇಳುವರಿ ಬರಲಿ.
Thank you sir.
ನೀವು ಕಾಲಿಟ್ಟಿದ್ದೀರಿ ಹೊಲಕ್ಕೆ. ಆಯ್ತು ಸರ್, ಒಳ್ಳೇದಾಗಲಿ.
ಎಲ್ಲ ನಿಮ್ಮ ಮನಸ್ಸಿನ ಅಭಿಮತ.
ಬರ್ರಿ ಸರ್, ಬರ್ರಿ ಮನೆಗೆ ಬರ್ರಿ ಸರ್.
Thank you. ನಮ್ಮ ಸಂಪರ್ಕ ಸಂಖ್ಯೆ ಜಗಳೂರು ತಾಲೂಕಿಂದ 9972699813. ಮಹಾದೇವಪ್ಪ ಸುಸ್ಥಿರ ಕೃಷಿ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ದಾವಣಗೆರೆ. ಜಗಳೂರಲ್ಲಿ ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮತ್ತು ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ, ರಾಜೇಂದ್ರ ಪ್ರಸಾದ್ ರಸ್ತೆ, PLD bank ಎದುರು, ಜಗಳೂರು. ಇಲ್ಲಿ ಸಂಪರ್ಕಿಸಿ. ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಮತ್ತು ಜೈವಿಕ ಗೊಬ್ಬರ, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ. ನನ್ನ ಮತ್ತೊಂದು ಬಾರಿ ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ 9972699813. ಇನ್ನೊಂದು ನಂಬರ್ ಹೇಳಪ್ಪ,
7090270870.
ಸ್ವಲ್ಪ ತೋರ್ಸಪ್ಪ.
ಸ್ವಲ್ಪ ಮುಂದಕ್ಕೆ ಹೋಗಿ ತೋರಿಸು. ಗರ್ಭ, ಗರಿ.
ಅಂದ್ರೆ ನಮ್ದು ಗರಿ ಭಾಳ ಒಣಗತ್ ಸರ್. ಈ ಸರಿ ಗರಿ ಒಣಗಿಲ್ಲ, ಹಚ್ಚಗೈತೆ ಗಿಡ.
ಚೆನ್ನಾಯ್ತಲ್ಲ?
ಗಿಡ ಚೆನ್ನಾಗೈತೆ. ಇಷ್ಟು ಬಿಸಿಲಿದ್ರು
ಹಾಂ ಹಾಂ ಹಾಂ
ಗಿಡ ಕೆಂಪತ್ತಿಲ್ಲ ನಮ್ದು.
ಸರಿ.
ಸುಣ್ಣ ಹೊಡ್ಸನ್ ಸರ್.
ಒಡಿಸಿದ್ರೆ ಒಳ್ಳೇದು, ಏನಾಗಲ್ಲ.
ಸುಣ್ಣ ಹೊಡ್ಸೋಣ ಅಂತ.
ಸುಣ್ಣ ಒಡ್ಸೋಕೆ ಯಾಕಂದರೆ ಒಂದಿಷ್ಟು ಈ COC copper oxychloride ಹಾಕಿ.